Odeo Jungle. bổng dung Preview, Preview. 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 ಅಹಿಂಸಾ ಅಹಿಂಸಾ ಅಂತ ಹೇಳಿ ನಾವೇನು ಮಹಾತ್ಮ ಗಾಂಧಿಗಳ ಮಹಾತ್ಮ ಗಾಂಧಿ ಹೋದ್ರು ಈಗ ನಮ್ಮ ಧಾತುರಾಮ್ ಗಾಡ್ಸೆ ಅವರು ಬರ್ಬೇಕೀಗ ಇಂದು ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ ಹೇಳಿದ್ರು ದೊಡ್ಡವರು ತಪ್ಪಿಲ್ಲ ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಅಂದ್ರೆ ಹಿಂಸಾ ಮಾರ್ಗದಲ್ಲಿ ಹೋಗಬಾರ್ದು ಅಹಿಂಸಾ ಮಾರ್ಗದಲ್ಲೇ ಹೋಗ್ಬೇಕು ಅಂತ ಹೇಳ್ತೀವಿ ರೈಟ್ ಈಗ ನಮ್ಮೇಲೆ ದೌರ್ಜನ್ಯಗಳು ನಮ್ಮೇಲೆ ದಬ್ಬಾಳಿಕೆಗಳು ಆಗ್ತಾ ಇದ್ರೆ ಅಹಿಂಸಾ ಅಹಿಂಸಾ ಅಂತ ಹೇಳಿ ನಾವೇನು ಮಹಾತ್ಮ ಗಾಂಧಿಗಳ ಮಹಾತ್ಮ ಗಾಂಧಿ ಹೋದ್ರು ಈಗ ನಮ್ಮ ನಾಥೂರಾಮ್ ಗಾಡ್ಸೆ ಬರಬೇಕು ಬರ್ಬೇಕೀಗ ನಾವೆಲ್ಲ ಅಂದ್ರೇನೆ ನಮಗೆಲ್ಲ ಉತ್ಸಾಹ ಬರೋದು ನಾವೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಎಲ್ಲಾ ಹಿಂದೂ ಧರ್ಮವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಇಸ್ಕಾನ್ ಟೆಂಪಲ್ ಅವರು ಬಾಂಗ್ಲಾದೇಶದಲ್ಲಿ ನೆರೆ ಬಂದಾಗ ಈ ಬೇರೆ ಬೇರೆ ಕ್ಷಾಮ ಬಂದಾಗ ಅವ್ರಿಗೆಲ್ಲ ಊಟ ಹಾಕಿ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ ಎಲ್ಲ ಮಾಡಿ ಕೊಟ್ರೆ ಈಗ ನೀವು ಅವ್ರ ಮೇಲೆನೆ ತಿರುಗಿಬಿಡ್ತೀರಿ ಅಂತಂದ್ರೆ ನೀವು ನಂಬಿಕೆ ಅರ್ಹರಲ್ಲ ನೀವ್ ಯಾವತ್ತು ಕೂಡ ನಂಬಿಕೆ ದ್ರೋಹ ಮಾಡೋರೆ ಹಾಗಾಗಿ ನಾವು ಯಾವತ್ತಿಗೂ ಕೂಡ ನಾವು ಎಲ್ಲರೂ ಐಕ್ಯಮತ್ಯದಿಂದ ಇರಬೇಕು ಆ ಐಕ್ಯಮತ್ಯದ ಸಲುವಾಗಿನೆ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಕುಂತಿದ್ದೀವಿ ನಾವು ಆ ಆ ಕುಲ ನಾವು ಈ ಕುಲ ನಾವು ನಮ್ಮವರು ಅದು ಇದು ಬೇಡ ನಾವೆಲ್ಲ ಕುಲಗಳೆಲ್ಲ ಬೇಕಾದ್ರೂ ಬ್ಯಾನ್ ಮಾಡ್ಬೇಡಿ ಮೋದಿಯವರು ಒಂದೇ ಒಂದು ಧರ್ಮ ಅದು ಹಿಂದೂ ಧರ್ಮ ಯಾರೇ ಯಾವ ಕುಲದಲ್ಲಿದ್ರೂ ಕೂಡ ಅದು ಹಿಂದೂ ಧರ್ಮಕ್ಕೆ ಸೇರಿದವರೇ ಹಿಂದೂ ಧರ್ಮವನ್ನ ಕಾಪಾಡಲಿಕ್ಕೆ ನಾವೆಲ್ಲ ತೊಟ್ಟು ನಾವೆಲ್ಲರೂ ಒಂದಾಗ್ಬೇಕಾಗಿದೆ ಹಾಗಾಗಿ ನಮ್ಮ ಹೆಣ್ಮಕ್ಳ ಮೇಲೆ ಆಗ್ತಾ ಇರೋಂತ ದೌರ್ಜನ್ಯಗಳು ನೋಡ್ತಾ ಇದ್ರೆ ರಕ್ತ ಕುದಿತಾ ಇದೆ ಯಾವತ್ತು ಅದು ಬಿಸಿ ರಕ್ತ ಹೊರಗಡೆ ಚಿಮ್ಮುತ್ತೋ ಆವತ್ತು ಬಾಂಗ್ಲಾದೇಶ ಸಮುದ್ರ ಏನು ನೆರೆ ಬಂದಾಗ ಹೆಂಗ ಹೋಗುತ್ತೋ ಅದೇ ನಮ್ಮ ರಕ್ತದಿಂದಾನೇ ಅದು ಹೊಡ್ಕೊಂಡು ಹೋಗ್ಬೇಕು ಅಂತ ನನಗೆ ಅನಿಸ್ತಾ ಇದೆ